ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹರೀಶ್ ರಾಜಣ್ಣ. ಎಲ್ಲರಿಗೂ Dream Yuga TV ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಹಾಡು ಕೇಳಿದ್ರೆ ಎಲ್ಲರಿಗೂ ಗರ್ವ, ಕೊಬ್ಬು, ಹಣ ಅನ್ನೋ ಅಹಮು ಎಲ್ಲ ಇಳಿದೋಗುತ್ತೆ. ಆ ಥರ ಲಿರಿಕ್ಸ್ ಈ ಹಾಡು. ಬನ್ನಿ ಆಡೋಣ, ನೀವು ನನ್ನ ಜೊತೆ ಆಡೋಣ ಬನ್ನಿ. ಒಲಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಲಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ಎಣ ಹನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಏ ಒಲಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಲಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಎಷ್ಟೊಂದು ಅದ್ಭುತವಾದ ಲಿರಿಕ್ಸ್ ನೋಡಿ ಸ್ನೇಹಿತರೆ. ಈ ಒಂದು ಲಿರಿಕ್ಸ್ನ ಕೇಳ್ತಾ ಇದ್ರೆ ಕಬ್ಬು ಕಬ್ಬು ದುಡ್ಡು ಈ ಅಹಮ್ಮು ಎಲ್ಲ ಇಳಿತೈತಲ್ಲ ಜನರಿಗೆ. ಅಂದರೆ ಈ ಒಂದು ಲಿರಿಕ್ಸಲ್ಲಿ ನಮಗೆ ಓ ಹೌದಲ್ವಾ, ಮುಂದಿನ ಒಂದು ಫ್ಯೂಚರ್ ತೋರಿಸುತ್ತೆ ಈ ಒಂದು ಲಿರಿಕ್ಸು. ಸಖತ್ತಾಗಿದೆ. ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ನೋಡಿ ಎಷ್ಟೊಂದು. ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಮಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಗೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಏ ಒಲಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಏ ಒಲಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಎಷ್ಟೊಂದು ಅದ್ಭುತವಾದ ಲಿರಿಕ್ಸ್ ಅಲ್ಲ, ಸಖತ್ತಾಗಿದೆ. ನಾನಂತೂ ಸರಿಯಾಗಿ ಆಡ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ಗಂಟ್ಲು ಬೇರೆ ಎಲ್ಲ ಹೋಗ್ಬಿಟ್ಟಿದೆ, ವಾಯ್ಸ್ ಸರಿ ಇಲ್ಲ ಮೊದಲು ನಮ್ಮದು. ನೀವಂತೂ ಸಖತ್ತಾಗಿ ಆಡ್ತಾಯಿದ್ರ, ಹಂಗೆ ಕಂಟಿನ್ಯೂಸ್ ಮಾಡಿ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನೋಡಿ ಎಷ್ಟೊಂದು ಅದ್ಭುತವಾದ ಲಿರಿಕ್ಸ್ ಅಲ್ಲ.
ಸಖತ್ತಾಗಿದೆ. ನೀವಂತೂ ಸೂಪರಾಗಿ ಆಡ್ತಾರೆ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬೇಡ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ಎಷ್ಟೊಂದು ಅದ್ಭುತವಾದ ಲಿರಿಕ್ಸ್ ನೋಡಿ. ದ್ವೇಷವೆಂಬ ವಿಷವ ಸುರಿಸಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ ಮನಜನಾಗಿ ಬಾಳ. ಹೇ ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀ ಇರೋದು ಮೂರು ದಿವಸ. ಎಷ್ಟೊಂದು ಅದ್ಭುತವಾದ ಲಿರಿಕ್ಸ್ ನೋಡಿ ಸ್ನೇಹಿತರೆ. ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ಎಣ ಹನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಹೇ ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ.